ಕೋಟೆ ಮುಂಬಯಿಯ Bora Bazaar Street Siddhivinayak cooperative housing ಸೊಸೈಟಿಯಲ್ಲಿ ಪ್ರತಿಷ್ಠಾಪನೆಗೊಂಡು ಶ್ರೀ ಭುವನೇಶ್ವರಿ ಸೇವಾ ಸಮಿತಿಯವರಿಂದ ಆರಾಧಿಸಿಕೊಂಡು ಬರುತ್ತಿರುವ ಶ್ರೀ ಭುವನೇಶ್ವರಿ ಮಾತೆಯ ನಲವತ್ತೊಂದನೇ ವಾರ್ಷಿಕ ಮಹಾಪೂಜೆ ಹಾಗೂ ಮೂರ್ತಿ ಪ್ರತಿಷ್ಠಾ ಮಹೋತ್ಸವ ಜೂನ್ ಒಂಬತ್ತರಂದು ಕೋಟೆ ಮುಂಬಯಿಯ ಮಿಂಟ್ ರೋಡ್ನ ಕಾಂಜಿ ಖೇಸ್ಟಿ ಭಾಟಿಯಾವಾಡಿ ಸಭಾಗೃಹದಲ್ಲಿ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಪ್ರಕಾಶ್ ಕುಮಾರ್ ಮೂಡಬಿದ್ರಿ ಅವರ ಮುಂದಾಳತ್ವದಲ್ಲಿ ಪ್ರಧಾನ ಅರ್ಚಕರು ದೇವಿ ಪಾತ್ರಿ ರಾಜೇಶ್ ಭಟ್ ಅವರ ಮಾರ್ಗದರ್ಶನದಲ್ಲಿ ಜರುಗಿತು. ಬೆಳಿಗ್ಗೆ ಮಂದಿರದಲ್ಲಿ ರಾಜೇಶ್ ಭಟ್ ಪೂಜೆ ನೆರವೇರಿಸಿದ ಬಳಿಕ ಶ್ರೀ ಭುವನೇಶ್ವರಿ ಮಾತೆಯ ಮೂರ್ತಿಯನ್ನು ಪೂಜಾ ಸ್ಥಳಕ್ಕೆ ತರಲಾಯಿತು.
ಗೋವಿಂದ ಗೋವಿಂದ ಭುವನೇಶ್ವರ ಪರಮಾಧಾರಕ್ಕೆ ಗೋವಿಂದನೇ ಗೋವಿಂದ. ಗೋವಿಂದ ಭುವನೇಶ್ವರ ಪರಮಾಧಾರಕ್ಕೆ ಗೋವಿಂದನೇ ಗೋವಿಂದ. ಗೋವಿಂದ.
ಬಳಿಕ ಗಣಪತಿ ಹೋಮ, ಕಲಶ, ಸುವರ್ಣ ವಸ್ತ್ರ ಪೂಜೆ, ಅಭಿಷೇಕ ನಡೆಯಿತು. ಗಂಟೆ ಹನ್ನೊಂದರಿಂದ ವಿದ್ಯಾದಾಯಿನಿ ಭಜನಾ ಮಂಡಳಿಯ ಸದಸ್ಯರಿಂದ ಭಜನಾ ಕಾರ್ಯಕ್ರಮ ಆರಂಭವಾಯಿತು.
ಬಳಿಕ ಶ್ರೀದೇವರಿಗೆ ಮಹಾಮಂಗಳಾರತಿ ಬೆಳಗಲಾಯಿತು. ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ರಾಜೇಶ್ ಭಟ್ ಅವರಿಂದ ಶ್ರೀದೇವಿಯ ಆವೇಶ ಪ್ರಾರಂಭವಾಯಿತು.
ನಂತರ ಭಕ್ತರು ಅನ್ನ ಸಂತರ್ಪಣೆಯಲ್ಲಿ ಭಾಗಿಯಾದರು. ಸಂಜೆ ಆರು ಗಂಟೆಗೆ ಶ್ರೀ ಭುವನೇಶ್ವರಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಪ್ರಕಾಶ್ ಕುಮಾರ್ ಮೂಡಬಿದ್ರಿ ಅವರ ಅಧ್ಯಕ್ಷತೆಯಲ್ಲಿ ಸಭಾ ಕಾರ್ಯಕ್ರಮ ಜರುಗಿತು. ಬೆಂಗಳೂರಿನ ಹೆಸರಾಂತ ಹೋಟೆಲ್ ಉದ್ಯಮಿ ದಾನಿ ಕೇಶವ್ ಎಸ್ ಪೂಜಾರಿ ಗೌರವ ಅತಿಥಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ಕಳೆದ ನಲವತ್ತೊಂದು ವರ್ಷಗಳಿಂದ ಸಮಿತಿಯಲ್ಲಿ ಸೇವೆ ಮಾಡುತ್ತಿರುವ ಹಾಗೂ ತಮ್ಮ ವೈವಾಹಿಕ ಬದುಕಿನ ಸುವರ್ಣ ಮಹೋತ್ಸವ ಆಚರಿಸಿದ ಧನಂಜಯ್ ದೇವಿ ಸುವರ್ಣ, ಸಮಿತಿಯ ಸದಸ್ಯ, ದಾಂಪತ್ಯ ಜೀವನದಲ್ಲಿ ಇಪ್ಪತ್ತೈದು ವರ್ಷ ಪೂರೈಸಿದ ಮಂಜುನಾಥ್ ಪೂಜಾರಿ ದಂಪತಿಯನ್ನು ಸನ್ಮಾನಿಸಲಾಯಿತು. ವಿದ್ಯಾದಾಯಿನಿ ಸಭಾದ ಗೌರವ ಕಾರ್ಯದರ್ಶಿ, ಸಮಾಜ ಸೇವಕ ಚಿತ್ರಾಪು ಕೆಎಂ ಕೋಟ್ಯಾನ್ ಅವರು ಇತ್ತೀಚೆಗೆ ಎಪ್ಪತ್ತೈದನೇ ಜನ್ಮದಿನ ಆಚರಿಸಿದ್ದು, ಅವರನ್ನು ಸಮಿತಿಯ ವತಿಯಿಂದ ಅಭಿನಂದಿಸಲಾಯಿತು. ಅಭಿನಂದನೆ ಸ್ವೀಕರಿಸಿದ ಕೆಎಂ ಕೋಟ್ಯಾನ್ ಅವರ ಪ್ರತಿಕ್ರಿಯೆ.
ಬಯ್ಯದ ಬಯ್ಯದ ಪುರುಷರು ಒಂದಿಂಚಿನ ಧಾರ್ಮಿಕ ಕಾರ್ಯಕ್ರಮ ನಡಪುನಗ ನಂಗೆ ಪೂರ ಮೂಲು ಸೇರಿನ ಪೂರ ಸದ್ಭಕ್ತರಿಗೆ ಮನಸ್ಸಿಗೆ ನಿಜವಾದ ಶಾಂತಿ ಸಿಕ್ಕುಂಡು, ಭಾರಿ ಸಂತೋಷ ಆಗುಂಡು. ಇಂಚಿನ ಕೋಟೆ ಪ್ರದೇಶಗಳು ಸುಮಾರು ಇದೊಂದು ಬೊಂಬೈ ಅಲ್ಪ ವರ್ಷ ಹೆಚ್ಚಾಗುತ್ತದೆ. ಅದು ಕಿಂಚಿನ ಪ್ರಾಯ ಬೊಂಬೈ ಬೈದಿನಿ ಒಂದು ಐವ ನಲ್ಪ ಐವತ್ತು ಒಂದು ಭಾರಿ ಮಾಡುವ ಕಾರ್ಯಕ್ರಮ ಮಾತಾಡುವುದು.
ಅಣ್ಣ ಇನಿಪ ಬಾರಿ ಕಡಿಮೆ ಆಗ್ತದೆ. ಆಂಡಲ ಇಂಚಿನ ಕೋಟೆದ ಏರಿಯೋಡು ಶ್ರೀ ಭುವನೇಶ್ವರಿ ಅಪ್ಪನ ಉದಾಹರಣೆ ನಮ್ಮ ರಾಜೇಶ್ ಭಟ್ರು ಅಂಚನೆ ಕೆಲವು ಸಹ ಮಾತ ಭಕ್ತಾದಿಯನ್ನ ಒಂದು ಸಹಕಾರ ಇಂಚಿನ ಇನಿಮಲ್ಲ ಕಾರ್ಯಕ್ರಮ ಮಣ್ಣ ಇನ್ನೊಂದು ನಿಜವಾದ ತುಳು ಕನ್ನಡಿಗರಿಗೆ ಒಂದು ದೀಪಸ್ತಂಭ ಕೆಲಸ, ದೀಪಸ್ತಂಭ. ಇನ್ನು ಮುಂದೆ ಅರಣ್ಯ ವರ್ಷ ಕರೆಯುವುದು ವರ್ಷ ಏಟಾಯ ಬದುಕನ್ನು ಬಾರಿ ಇಂಪಾರ್ಟೆನ್ಸ್ ಅಂತ ಆ ಇಂಚ ಬದುಕನ್ನು ಬಾರಿ ಇಂಪಾರ್ಟೆನ್ಸ್. ಇಂಚ ಬದುಕು ವರ್ಷ ಏಟನ ಬದುಕು ಬೇರೆ ಖರ್ಚು ಅನ್ನಲ್ಲ ಯಾನ್ ಕೊಡೆ ಪೋಂಡಲ ಎಂಚಿನ ಮಂತಿಂದಲ ಏರೆಲ್ಲ ಉಪದ್ರ ಮಂದಿನ ಬಾರಿ ಕಡಿಮೆ. ದಾಂಡಲ ಎಂಟ ಚೂರು ಒಂಜಿ ಎರಡು ಪೈಸೆ ಹೆಲ್ಪ್ ಆದದ್ದು ಕಾಸು ಬಿಟ್ಟ ಬೇಕಾ ಅಂಚ ಮತ್ತೊಂದು ಉಪದ್ರ ಮಲ್ಪರೆ ಬಲ್ಲಿ ನಮ್ಮ ಜೀವನನೇ ಏರೆಲ್ಲ ಉಪದ್ರ ಮಲ್ಪರೆ ಬಲ್ಲಿ. ಆ ಪ್ರಸಾದ ಇನ್ನುತ್ತ ಕೊರ್ನಿನ ದೇವರನ್ನ ಪ್ರಸಾದ ಯಾನ್ ಖಂಡಿತವಾಗಲ ಯಾನ್ ಒಂಜಿ ವಿದ್ಯಾಸಂಸ್ಥೆ ಸಾಧಾರಣ ನೂರು ವರ್ಷದ ಹಿರಿಯ ಕೇಂದ್ರ ವಿದ್ಯಾಲಯ ಸಹ ಐಕ್ ಐಕ್ಯ ನೀನು ಪ್ರಸಾದ ಹೋಗುಡಿ ಕೊರಿನ ರವಿನ ಅಕಲಿಗೆ ಸಮರ್ಪಣೆ ಮಾತೊಂದಿಲ್ಲ.
ಗೌರವ ಅತಿಥಿ ಕೇಶವ್ ಪೂಜಾರಿ, ಅತಿಥಿ ಅಶೋಕ್ ಮೂಡಬಿದ್ರೆ, ಮಾಜಿ ನಗರ ಸೇವಕಿ ಪ್ರಿಯಾಂಕಾ ಗಾಣಿಗರ್, ಶ್ರೀ ಶನಿ ಮಹಾತ್ಮ ತ್ರಿಭುವನೇಶ್ವರಿ ಸಮಿತಿಯ ಕಾರ್ಯದರ್ಶಿ ಸತೀಶ್ ಶೆಟ್ಟಿ ಸಮಿತಿಯ ಧಾರ್ಮಿಕ ಕಾರ್ಯಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಶೀಘ್ರದಲ್ಲಿ ಮಂದಿರ ನಿರ್ಮಾಣವಾಗಲಿ ಎಂದರು.
ರಾಜೇಶ್ ಭಟ್ರ ರೂವಾರಿಯಿಂದ ಎಲ್ಲ ಭಕ್ತಾದಿಗಳನ್ನು ಸೇರಿಸಿ ಅದು ಪೂಜೆ ಈ ಪೂಜೆ ಅಂತ ಪ್ರತಿ ವರ್ಷಕ್ಕೆ ಒಂದು ಎರಡು ಸಹ ಒಂದು ವಾರ್ಷಿಕೋತ್ಸವ, ಒಂದು ದಸರಾ ನವರಾತ್ರಿ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದಾರೆ. ವೈದಿಕವಾಗಿ ಎಲ್ರಿಗೊಂದು ಭಕ್ತಿ ಮೂಡುವ ಥರ ಮಾಡ್ತಿದ್ದಾರೆ. ಮಂದಿರ ಕಟ್ಟುವ ಒಂದು ಕನಸಿದೆ, ಅದು ನಾನು ಕೆಲವು ವರ್ಷದಿಂದ ಕೇಳ್ತಾ ಇದ್ದೇನೆ. ಅದಕ್ಕೆ ಎಲ್ಲರೂ ತಾವು ತನುಮನ ಧನದಿಂದ ಪ್ರೋತ್ಸಾಹ ಕೊಡಿ, ಕೆಲಸ ಮಾಡಿ. ಹಣ ಒಟ್ಟು ಮಾಡೋದಲ್ಲ, ಈ ಕೆಲಸ ಮಾಡುವುದು ತುಂಬ ಕಷ್ಟ. ಸ್ಪೆಷಲಿ ನಾನು ನವರಾತ್ರಿ ಟೈಮ್ ನೋಡ್ತೇನೆ, ಈ ಹೆಣ್ಮಕ್ಳೆಲ್ಲ ಭಾರಿ ಕೆಲಸ ಮಾಡೋದು, ಹೂವು ಇದು ಮಾಡೋದು ಅಥವಾ ದೇವರ ಕೆಲಸ ಮಾಡೋದು, ಭಜನೆ ಮಾಡೋದು. ಅದೇ ರೀತಿ ನಾವು ಇನ್ನೂ ಮುಂದಕ್ಕೆ ನೀವು ಅದೇ ಥರ ಮಾಡಿ ಒಂದು ದೇವಸ್ಥಾನವನ್ನು ಕಟ್ಟುವ ಥರ ಒಂದು ಪ್ರಯತ್ನ ಮಾಡಿ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದ.
In Kannada there is one saying, ಮೃಗ ಸದೃಶ ಮಾನವನಿಗೆ ದೈವಿ ಸಾನ್ನಿಧ್ಯದೊಡನೆ ಸೇರಿಸುವ ಭಾವನೆ ದೇವರು. That means people of like mind, they come together, achieve the sunrise of reaching the God. Here in paradise there are two terminology called commitment and involvement. See, we are all involved, myself and all devotees who has come, we are involved in the achievement of this function. But their commitment Comes from our uh, Rajesh Bhai, Prakash Moodbidri, the committee members of this, and, and special uh, commitment Keshav Pujari. Apart from his generous uh, generosity, he comes from Bangalore, especially from Bangalore, to make this function what you call achieve. And Annadana, Annadana ದಾನ ಇಲ್ಲ. That means the small what is doing is appreciable. I once again wish all the members, and also I understand our people are making effort to make their own temple, and let Lord Goddess Bhuvaneshwar bless all committee members to achieve this task. All the best.
चा वार्षिक उत्सव असतो, त्यात माताजीची प्रतिष्ठापना असते, पूजा अर्चा होते, आपल्याला अन्नदान केलं जातं आणि त्याचप्रमाणे या सगळ्यांना आपल्याला गुरुजींचा आशीर्वाद घेऊन आपण इथून घरी जात असतो. माझ्यासाठी हे नवीन आहे, कारण हे माझं फक्त दुसरं वर्ष आहे. गेल्या वर्षी मी आले की मला फार उशीर झालेला आणि मी गेले वर्षभर गुरुजींकडे जाते, त्यांच्या कॉन्टॅक्टमध्ये आहे. ते ज्या प्रकारे त्यांची समिती काम करते, म्हणजे आपण प्रत्येकजण जन्माला आलोय, आपल्याला देवाने जन्माला घातलंय, आपण काहीतरी कर्म करण्यासाठी जन्माला आलेलो आहोत, पण त्याबरोबर आपला एक भाग असा आहे की आपण ज्या समाजामध्ये राहतो, आपण ज्या राष्ट्रात राहतो, आपण ज्या देशात राहतो, त्या देशाचं, त्या समाजाचं देणं हे आपल्याला द्यायला लागतं, हे आपले संस्कार असतात.
ಇತ್ತೆ ಜಸ್ಟ್ ಇತ್ತೆ ಸಾರ್ಪಟ್ಟೇರು ಒಂಜಿ ರಾಜೇಶ್ ಅರ್ನ ಒಂಜಿ ಅರ್ನ ಒಂಜಿ ಆಸೆ ಉಂಟು, ಇಚ್ಛೆ ಉಂಟು ದೇವಸ್ಥಾನ ಓಡುವಂತ ವಿಚಾರ. ಮತ್ತೆ ಅಂಚನೆ ಮಾತ್ರನೆಲ್ಲ ಈ ಅಪ್ಪನ ಆಶೀರ್ವಾದಗಳು ಪೊರ್ಲುಗಡ್ಡೆದ ನಮ್ಮ ಊರು ಕಟೀಲು ದುರ್ಗಾ ಪರಮೇಶ್ವರ ದೇವಸ್ಥಾನ ಉಂಟು. ಪ್ರಕಾರ ನಮ್ಮ ಪೂರ್ತಿ ಪೊರ್ಲುದ ಒಂಜಿ ಪೊರ್ಲುದ ಅಪ್ಪನ ಒಂಜಿ ದೇವಸ್ಥಾನ ಉಂಟು ಇಚ್ಛೆ ಉಂಟು. ಅಂಚನೆ ಈ ವಿಚಾರವಾದ ಆಯ್ನಾತು ಬೇಗ ಅಪ್ಪೆ ಸಂಪೂರ್ಣ ಆಶೀರ್ವಾದ ಕೊಡ್ತು ಮಾತೆಲ್ಲ ಒಟ್ಟು ಮಂತದ್ದು ಬೇಗ ಅಕ್ಕದ ಬೇಗ ಒಂದು ದೇವಸ್ಥಾನ ಆ ಮೂಲಕ ಅನುಗ್ರಹ ಕೊಡ್ಬಾರ್ದು ಎನ್ನೋದು ಈ ಎರಡು ಮಾತೆಗಳು ಅಂಡ ಖಂಡಿತ ಆಯ್ನಾದ ಬೇಗ ಈ ದೇವಸ್ಥಾನ ಆಪುನ ಗಡಿಗೆ ಬೈದಂದು ಅಪ್ಪೆನ ಸಂಪೂರ್ಣ ಆಶೀರ್ವಾದ ಉಂಟು.
ರಾಜೇಶ್ ಭಟ್ ಆಶೀರ್ವಚನ ನೀಡಿದರು.
भक्तगण यहाँ पे मौजूद होके माँ का पूर्ण सेवा पूर्ण करके आज के जो सभा को भी आप लोगों को सहयोग दिया है, इसलिए हम हमारा डॉक्टर प्रकाश मूडबिद्री कुमार से ये जो कार्यक्रम हमने आयोजन किया है, इसलिए हम सभी भी उनसे प्रसन्न होकर वहाँ उनको हमें सुखी आरोग्य मिलने को प्रार्थना करता हूँ। माता और बहन, बच्चा और सब लोग या बुजुर्ग को हमारा प्रणाम है। और आप माता पास आई है, किसी किसी का आपका आशा है, इसमें भी आपका मन में मनोकामना हो, वहाँ आपका बिना कोई शक से आपका पूरा करेगा, परंतु निस्वार्थ रहेगा तो गलत रहेगा तो होने वाला नहीं। इसीलिए माँ का आशीर्वाद आपको देगा। ऐसे हमारा समिति।
ಮಹಾಪೂಜೆಗೆ ಸಹಕಾರ ಮಾಡಿದವರನ್ನು ರಾಜೇಶ್ ಭಟ್ ಗೌರವಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಪ್ರಕಾಶ್ ಮೂಡಬಿದ್ರಿ ಮಂದಿರದಲ್ಲಿ ಸಮಿತಿಯ ಮುಖೇನ ನಡೆಯುತ್ತಿರುವ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕಾರ್ಯಗಳ ವಿವರ ನೀಡಿದರು.
हमारे मंदिर में प्रति साल मकर संक्रांति मूर्ति प्रतिष्ठा दिनाचरण जो आज हो गया, नाग पंचमी, गणेश चतुर्थी, दसरा पूजा, हल्दी कुमकुम। और गए साल में हम लोग क्या है, हमारे भुवनेश्वरी सेवा समिति जो है वो सिर्फ धार्मिक दृष्टि से काम नहीं करता है, सामाजिक दृष्टि से काम करता है, शैक्षणिक दृष्टि में भी काम करता है। इसलिए लास्ट ईयर हम लोग ने कैंसर पेशेंट लोगों के लिए लोअर परल में टाटा मेमोरियल हॉस्पिटल में मुफ्त खाना हमारे मां अन्नपूर्णेश्वरी के माध्यम से, उनके अनुग्रह से उन लोगों को सब उनका लाभ मिला। इसी प्रकार हमारे जो एस एस सी पास होते हैं बच्चे लोग, बॉम्बे पोर्ट नाइट स्कूल का हो, केंद्रीय विद्यालय नाइट स्कूल का, उनको जरा छोटा सा हमारा देणगी होता है, उनको प्रोत्साहन होता है। एक काम हम लोग हम लोग काफी जगह के चक्कर में काफी सालों से यही प्रयत्न करते हैं। माँ का अनुग्रह रहता है, फिर भी कभी ना कभी कुछ ना कुछ होता है। ये टाइम हमारे पास सब कुछ होने के बाद भी कुछ गड़बड़ हो गया, कुछ माँ का चाहत है कि नहीं, हम लोग पूछा, आज माँ ने हम लोग को अनुग्रह दिया और उस अनुग्रह में हम लोग एक पैर कदम, एक पैर अगर पैर आगे रखेंगे तो माँ हम लोग का दो कदम आगे रखाएगी। वो बोले पूरा
ये है उसका अनुग्रह का।
ಸಮಿತಿಯ ಉಪಾಧ್ಯಕ್ಷ ಸಂಜೀವ್ ಪಿ ಬಂಗೇರ, ಮಧ್ಯಸ್ಥ ನಾರಾಯಣ್ ಪಿ ಬಂಗೇರ ವೇದಿಕೆಯಲ್ಲಿದ್ದರು. ಸಮಿತಿಯ ಸದಸ್ಯೆ ಅನಸೂಯ ಕೆಲ್ಲಾಪುತ್ತಿಗೆ ಕಾರ್ಯಕ್ರಮ ನಿರೂಪಿಸಿದರೆ ಡಾಕ್ಟರ್ ಸತೀಶ್ ಬಂಗೇರ ವಂದಿಸಿದರು. ಕೊನೆಗೆ ಹರಕೆ ರೂಪದಲ್ಲಿ ಬಂದ ಸೀರೆಯನ್ನು ಮಹಿಳಾ ಸದಸ್ಯರಿಗೆ, ಭಕ್ತರಿಗೆ ಪ್ರಸಾದ ರೂಪದಲ್ಲಿ ವಿತರಿಸಲಾಯಿತು. ನಲವತ್ತೊಂದನೇ ವಾರ್ಷಿಕ ಮಹಾಪೂಜೆ ದಿನವಿಡೀ ಕ್ರಮಬದ್ಧವಾಗಿ ಸಾಂಗವಾಗಿ ನಡೆಯುವಲ್ಲಿ ಶ್ರೀ ಭುವನೇಶ್ವರಿ ಸೇವಾ ಸಮಿತಿಯ ಪ್ರಧಾನ ಅರ್ಚಕ ಹಾಗೂ ದೇವಿ ಪಾತ್ರಿ ರಾಜೇಶ್ ಭಟ್, ಅಧ್ಯಕ್ಷ ಡಾಕ್ಟರ್ ಪ್ರಕಾಶ್ ಕುಮಾರ್ ಮೂಡಬಿದ್ರಿ, ಉಪಾಧ್ಯಕ್ಷ ಸಂಜೀವ್ ಬಂಗೇರ, ಕಾರ್ಯದರ್ಶಿ ಸುನೀಲ್ ಎಚ್ ಶರ್ಮಾ, ಕೋಶಾಧಿಕಾರಿ ಭಾಸ್ಕರ್ ಪೂಜಾರಿ, ಮಧ್ಯಸ್ಥ ನಾರಾಯಣ್ ಬಂಗೇರ, ರಘುಪುತ್ರನ್, ಶೇಖರ್ ಕರ್ಕೇರ, ದಿಲೀಪ್ ಅಡಪ್ಪ ಮತ್ತು ಸಮಿತಿಯ ಸದಸ್ಯರು, ಮಹಿಳಾ ಸದಸ್ಯರು ವಿಶೇಷವಾಗಿ ಶ್ರಮಿಸಿದರು. ಉಮೇಶ್ ಅಂಚನ್ ಜೊತೆ ವಾಣಿಪ್ರಸಾದ್, Mumbai News.